ಜನ್ಮದಿನ ಆಚರಣೆ ಮಾಡ್ತಾಯಿದ್ದೀವಿ ಅವರ ಜನ್ಮದಿನವನ್ನೇ ಮಕ್ಕಳ ದಿನಾಚರಣೆ ಅಂತೇಳಿ ಮಾಡ್ತೀವಿ ಮಾಡ್ತೀವಿ ನವೆಂಬರ್ ಹದಿನಾಲ್ಕನೇ ತಾರೀಕು ಅವಳು ಕೂಡ ಮಕ್ಕಳ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತೀವಿ ಯಾಕಂದರೆ ಜವಾಹರ್ಲಾಲ್ ನೆಹರೂರವರನ್ನು ನೆಹರು ಅಂತ ಕರಿತೀವಿ ಅವರಿಗೆ ಮಕ್ಕಳ ಕಂಡ್ರೆ ಭಾಳ ಪ್ರೀತಿ ಅದಕ್ಕೋಸ್ಕರ ಅವರನ್ನು ನೆಹರು ಅಂತ ಕೂಡ ಕರಿತೀವಿ ಇವತ್ತೇನಾದ್ರೂ ಆಧುನಿಕ ಭಾರತದ ಶಿಲ್ಪಿ ಯಾರಾದ್ರೂ ಇದ್ದರೆ ಅದು ಜವಾಹರಲಾಲ್ ನೆಹರು ಯಾಕಂದರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಮೊದಲನೇ ಪ್ರಧಾನಿಯಾದವರು ಜವಾಹರ್ಲಾಲ್ ನೆಹರು ಅವರು ಸುಮಾರು ಹದಿನೇಳು ವರ್ಷಗಳ ಕಾಲ ಈ ದೇಶದ ಪ್ರಧಾನ ಆಗಿದ್ದರು ಆ ಪ್ರಧಾನಮಂತ್ರಿ ಆಗಿದ್ದಾಗ ದೇಶದಲ್ಲಿ ರಿಕ್ಷೆಡ್ ಎಕಾನಮಿ ಅಂತಕ್ಕಂಥ ಆ ರಿಕ್ಷೆಡ್ ಎಕಾನಮಿ ಮಾಡಿ ಅವರು ಯಾಕಂದರೆ ಅವರು ಯಾವಾಗಲೂ ಕೂಡ ಈ ಸೋಷಲಿಸ್ಟ್ ಆಗಿದ್ದಂಥವರು ಸೋಷಲಿಸ್ಟ್ ಆಗಿದ್ದಂಥ ಅವರು ಅವರು ಒಬ್ಬ ಕಾಂಗ್ರೆಸ್ ಕಾಂಗ್ರೆಸ್ ಸೋಷಲಿಸ್ಟ್ ಮಾಡಲಿಕ್ಕೆ ಅವರೊಬ್ರು ರುವಾರಿಗೆ ಸೊ ಲೋಹಿಯಾ ಅವರು ಅದು ಸೇರಿ ಒಂದು ಕಾಂಗ್ರೆಸ್ ಸೋಷಲಿಸ್ಟ್ ಅಂತ ಮಾಡಿ ಅವರು ಹದಿನೇಳು ವರ್ಷಗಳಲ್ಲಿ ಈ ದೇಶದ ಅನೇಕ ಸಮಸ್ಯೆಗಳನ್ನು ಬಗೆಹರಿಸ್ರು ದೊಡ್ಡ ಕೈಗಾರಿಕೆಗಳನ್ನು ಮಾಡಿದರು ಅನೇಕ ಅಣೆಕಟ್ಟುಗಳನ್ನು ಕಟ್ಟಿದ್ರು ದಿನಾವರಿಯು ಮಾಡಿದರು ಜನರಿಗೆ ಕೆಲಸ ಕೊಡ್ತಕ್ಕಂಥದ್ದು ಮಾಡಿದರು ಸೊ ಹಾಗಾಗಿ ಎದುರು ಇದ್ದಾರಲ್ಲ ಅವರಿಗೆ ವಿಜ್ಞಾನದಲ್ಲಿ ವೈಚಾರಿಕತೆ ಸೊ ಅಂಥವರು ದೇಶದ ಪ್ರಧಾನಮಂತ್ರಿಯಾಗಿ ಅವರು ಬಹಳ ತೀರ್ಪು ಇವತ್ತು ಹದಿನಾರು ವರ್ಷ ಆಗಿದೆ ಇವತ್ತು ಹದಿನೇಳು ವರ್ಷ ಸೊ ಇವತ್ತಿನ ಆಧುನಿಕ ಭಾರತ ನಾವು ನೋಡಬೇಕಾದ್ರೆ ಅದಕ್ಕೆ ಲಾಲ್ ಬಾಮಿಲ್ ರಾಯೂರು ನೆಹರೂರವರ ಕೊಡುಗೆ ಅಪಾರವಾಗಿದೆ ಈ ದೇಶಕ್ಕೆ ಅಂತಕ್ಕಂಥ